ಹಾ ಹಾ ಆ ಆ ಆ ಆ ಆ ಆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹ್ಮ್ ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೂವು ಮುಳ್ಳಲು ಆದಾಗ, ನೋವು ಜೀವದೆ ಬೆಂದಾಗ, ಶಾಂತಿ ಎದುರೇ ಇರುವಾಗ, ಪ್ರೇಮಧಾರೆಯ ತರುವಾಗ, ನೆನಪುಗಳು ಮರೆಯುವುದೇ ಹೊಸದು ಸುಖ ಪಡೆಯುತ್ತಿದೆ, ನಾಳೆಯ ಕನಸು ನಂಬದಿರೇ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಮಾನದ ಕಂಗಳು ತೆರೆದಾಗ, ನನ್ನ ದೈವವ ಕಂಡಾಗ, ಸ್ನೇಹವು ಬನಹಾದಾಗ, ಮೌನ ಭಾಷೆಯ ಅರಿತಾಗ, ಮನಸ್ಸುಗಳ ಮಿಲನ ಸುಖ, ಬದುಕೆನ್ನುವ ಪಯಣ ಸುಖ, ದೈವವೇ ಇದ ನೀ ಕೆಡಸದಿರು. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹೃದಯವೇ ಇದ ಮಿಡಿದೆ, ಬಯಕೆ ಮುನ್ನೂರು ನಿನ್ನಲ್ಲಿ ನುಡಿದೆ. ಒಲವಿನ ಉಡುಗೊರೆ ಕೊಡಲೇನು, ರಕುತದೆ ಬರೆದೆನು ಇದ ನಾನು. ಹಾ ಹಾ ಆ ಆ ಆ ಆ ಆ ಆ ಓ ಓ ಓ. Thank you so much friends. ಈ ಮೂವಿ ಬಂದು ಒಲವಿನ ಉಡುಗೊರೆ, ನಮ್ಮ ರೆಬಲ್ ಸ್ಟಾರ್ ಮಂಡ್ಯದ ಗಂಡು ಅಂಬರೀಷ್, ಕಲಿಯುಗದ ಕರ್ಣ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಈ ಒಲವಿನ ಉಡುಗೊರೆಯಲ್ಲಿ ಎಷ್ಟು ಯಾರು ನೋಡಿಲ್ಲ ನೋಡಿ. ಈ ಮೂವಿ ಏನಪ್ಪ ಅಂದ್ರೆ ಲವ್ ಸ್ಟೋರಿನೇ ಇದೆ. ಲವ್ ಸ್ಟೋರಿಲಿ ಹೇಗೆ ಬಡವರು ಮತ್ತು ಶ್ರೀಮಂತರಿಗೂ ಹೇಗೆ ವ್ಯತ್ಯಾಸ ಈ ಪ್ರೀತಿಯಲ್ಲಿ ಅಂತಂದರೆ ನೋಡಿ ಹೇಗೆ ಇರುತ್ತೆ ಅನ್ನೋದು. ಇನ್ನೊಂದು ಏನಪ್ಪ ಅಂತಂದರೆ ಯಾವತ್ತು ಏನೇ ಆಗಲಿ ಯಾವತ್ತೂ ನಾವು ಅವ್ರನ್ನ ಗುಣಗಳು ನೋಡಿ ನಾವು ಅವ್ರನ್ನ ಪ್ರೀತಿ ಮಾಡಬೇಕು, ಓಕೆನಾ? ಒಳಗಡೆ ಹೇಗೆ ಇರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಓಕೆನಾ? ನಾವು ಗುಣ ಮಾ ಅವ್ರನ್ನ ಗುಣ ನೋಡಿ, ಓಕೆನಾ? ಅವ್ರ ಮನಸ್ಸು ನೋಡಿ ಅಲ್ಲ, ಅವರು ಮುಖಗಳು ನೋಡಿ ಅಲ್ಲ, ಅವ್ರ ಮನಸ್ಸು ಮತ್ತು ಅವ್ರ ಗುಣಗಳು ನೋಡಬೇಕು. ನಾವು ಅವ್ರ ಗುಣಗಳು ನೋಡಿ ಮೆಚ್ಚಿ ಲವ್ ಮಾಡಬೇಕು ಅಂತ ಈ ಗೀತೆಯ ಸಾರ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸಿ. ಯಾಕೆಂದರೆ ಅಷ್ಟು ಸಾಂಗ್ ಹಾಡಲಿಕ್ಕೆ ನಂಗೆ ಬರುವುದಿಲ್ಲ, ಯಾಕೆಂದರೆ ಅಷ್ಟು ರಾಗ ತಾಳ ಬರುವುದಿಲ್ಲ, ಬಂದಷ್ಟು ಹಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಮತ್ತು ಯಾರೆಲ್ಲ ನನ್ನ ವಿಡಿಯೋಸು ಮತ್ತು ನನ್ನ ಸಾಂಗು ಯಾರೆಲ್ಲ ನೋಡ್ತೀರಾ, ಫುಲ್ಲು ವಿಡಿಯೋ ಸಾಂಗ್ ನೋಡಿ, ಫುಲ್ಲು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ, ಓಕೆನಾ? ರಾಗ ಚೆನ್ನಾಗಿಲ್ಲ ಅಂತ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.